ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣ್ಣಿತಾಳೋ ಕುಣ್ಣಿತಾಳ ನೆಲಕ ಕಾಲ್ ಹತ್ತದ ಕುಣ್ಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗ್ಗದಂಗ ಜಿಗಿತಾಳ.
ಬಾಳು ಬೆಳಗುಂದಿ, ನೀವು ಸ್ಟಾರು ಸಾರ್.
ಸೋ ನೈಸ ನೀ ಸೋ ನೈಸ, ಏನಾಗಿತ್ತ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ.
ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು. ಹೈದನ ಹೆಸರು?
ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ. ನಮ್ಮೂರು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕತ್ರಿಕೊಪ್ಪ ಅಂತ.
ಏಯ್, ತುಂಬಾ ಡಿಫ್ರೆಂಟ್ ಆಗಿದೆ ನಿಮ್ಮ ಹೆಸರು, ಬಾಳು ಬೆಳಗುಂದಿ. ಏನ್ ಮಾಡ್ಕೊಂಡಿದ್ದೀರಾ ನೀವು?
ಇಷ್ಟು ದಿನದಿಂದ ಕುರಿಗಳು ಮೇಸ್ಕೊಂತ ಇದ್ದೇವ್ರಿ ತಂದೆ ತಾಯಿ ಜೋಡಿ. ಇವಾಗ ಇದ ಹಾಡೋದಾಗಲಿ ಬರೆಯೋದಾಗಲಿ ನಂದೇ ಆದಂತ ಒಂದು ಯೂಟ್ಯೂಬ್ ಚಾನಲ್ ಐತ್ರಿ, ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ.
ಓ.
11 ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್. ಅದ ಚಾನಲ್ಗೆ ನಾವು ಆಲ್ಬಮ್ ಸಾಂಗ್ಗಳನ್ನ ಮಾಡ್ಕೊಂತ.
11 ಲಕ್ಷ?
ಹಾ ರೀ.
You mean 1.1 million?
ಹಾ ರೀ.
Okay. VP sir already ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ ಚಾನೆಲ್. ಸರ್ ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಸರ್, ಈ ಬಾಳು ಬೆಳಗುಂದಿ ಸರ್, ಆ ಯೂಟ್ಯೂಬ್ ಚಾನೆಲ್ ಏನ್ ಬರೀ ಹಾಡುಗಳು ಮಾತ್ರನಾ?
ಹಾಡುಗಳನ್ನ ಬರೆದು ಹಾಡೋದಷ್ಟೇ. ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ, ನಮ್ಮ ಗುರುಗಳ ಬಗ್ಗೆ, ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಬರ್ದಿದ್ದೇನ್ರಿ. ಹಾಡು ಅಂದ್ರ ಹಾಡ್ತೇನ್ರಿ.
ಅಣ್ಣ, ಹಾಡೋಣ, ಕೇಳೋಣ.
ಬಾರಿ ಟ್ರೆಂಡ್ ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಲವಳೆ. ಪಳ ಪಳ ಅಂತ ಹೊಳಿತಳ ಹಾಕದಂಗ ಬೆಳ್ಳಿ ಬಂಗಾರ. ದೊಡ್ಡವ್ರೆ ಬರಲಿ ಚಿಕ್ಕವ್ರೆ ಬರಲಿ ಮರೆಯೋದಿಲ್ಲ ಸಂಸ್ಕಾರ. ಬಾರಿ ಟ್ರೆಂಡ್ ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಲವಳೆ. ಬಾರಿ ಟ್ರೆಂಡ್ ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಲವಳೆ. VP sir ಬಂಗಾರದಂಗ, RK sir melody king, AJ sir music ಕೇಳಿರವಾವ ಅನ್ನುವಂಗ. ಅಕ್ಕ ಯಾವಾಗ ಅಕ್ಕಿಯ ಮದುವಿ ಪಡ್ಕೋಬೇಕ ಮುತ್ತೈದೆ ಪದವಿ. ನಿನ್ನ ಮದುವಿ ಬೋಂದೆ ಉಣ್ಣಕ ಕಾಯಾಕತ್ತೀವಿ. ಪ್ರೀತಿ ಹಂತಾಕ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ. ನಿಮ್ಮನ್ನ ಹಾಡಿ ಹೊಗಳೋ ಭಾಗ್ಯ ನಂದು, ನಾನು ಬಾಳು ಬೆಳಗುಂದಿ. ಸರಿಗಮಪ ಚಾಲು ಇನ್ನ, ಇದು ಸೀಸನ್ 21. ಹಾಡಿ ಕುಣಿಯೋಣ, ಎಲ್ಲರೂ ಮಜಾ ಮಾಡೋಣ.
ಏ!